ಬನ್ನಿ, ಮಹಾಭಾರತದ ಆಳವಾದ ಪುಟಗಳಿಂದ ಒಂದು ರೋಚಕ ಕಥೆಯನ್ನ ತಿಳಿಯೋಣ. ಇದು ಪುಣ್ಯದ ಶಿಖರವನ್ನೇರಿ ಒಂದೇ ಒಂದು ತಪ್ಪಿನಿಂದ ಪಾತಾಳಕ್ಕೆ ಕುಸಿದ ಒಬ್ಬ ರಾಜನ ಕಥೆ. ಇದು ಕೇವಲ ಒಬ್ಬ ವ್ಯಕ್ತಿಯ ಕಥೆಯಲ್ಲ, ಬದಲಾಗಿ ಮಾನವನ ಆಸೆ, ಅಹಂಕಾರ ಮತ್ತು ವಿನಯದ ನಡುವಿನ ಸಂಘರ್ಷದ ಕಥೆ.
ಈ ಕಥೆಯ ಹೃದಯಕ್ಕೆ ಇಳಿಯೋ ಮುನ್ನ ಮಹಾಕಾವ್ಯದ ಈ ಒಂದು ಅದ್ಭುತ ಮಾತನ್ನ ಗಮನಿಸೋಣ. ಯಾಕಂದ್ರೆ ತೃಪ್ತಿಯಿಲ್ಲದ ಆಸೆಗಳ ಈ ಸ್ವರೂಪವೇ ರಾಜ ಯಯಾತಿಯ ಜೀವನದ ಕೇಂದ್ರಬಿಂದುವಾಗಿತ್ತು.
ಸರಿ, ಹಾಗಾದ್ರೆ ನಮ್ಮ ಕಥೆ ಶುರುವಾಗೋದು ಯಯಾತಿಯಿಂದ. ಯಯಾತಿ ಅಂದ್ರೆ ಸಾಮಾನ್ಯ ರಾಜನಲ್ಲ, ಧರ್ಮನಿಷ್ಠೆಗೆ ಹೆಸರಾದವನು. ಅಸಂಖ್ಯಾತ ಯಜ್ಞಗಳನ್ನ ಮಾಡಿದ ಒಳ್ಳೆಯ ಕಾರ್ಯಗಳಿಂದ ಪುಣ್ಯದ ಒಂದು ದೊಡ್ಡ ಪರ್ವತವನ್ನೇ ಕಟ್ಟಿದ್ದ. ಈಗ ಪುಣ್ಯ ಅಂದ್ರೆ ಏನು ಅಂತ ಯೋಚನೆ ಬರಬಹುದು. ಸರಳವಾಗಿ ಹೇಳೋದಾದ್ರೆ ಅದು ನಾವು ಮಾಡೋ ಸತ್ಕಾರ್ಯಗಳಿಂದ ಸಿಗುವ ಒಂದು ಆಧ್ಯಾತ್ಮಿಕ ಶಕ್ತಿ. ಯಯಾತಿಯ ವಿಷಯದಲ್ಲಂತೂ ಈ ಪುಣ್ಯ ಎಷ್ಟೊಂದಿತ್ತಂದ್ರೆ ಅದಕ್ಕೆ ಪ್ರತಿಯಾಗಿ ಅವನಿಗೆ ಒಂದು ಅಪರೂಪದ ವರ ಸಿಕ್ಕಿತ್ತು. ಅದೇ ಸ್ವರ್ಗಕ್ಕೆ ನೇರವಾದ ಪ್ರವೇಶ.
ಅವನ ಜೀವನದ ಹಾದಿ ತುಂಬಾ ಸ್ಪಷ್ಟವಾಗಿತ್ತು. ಭೂಮಿಯ ಮೇಲೆ ಧರ್ಮದಿಂದ ಆಳಿದ, ಯಾರೂ ಮಾಡದಂತಹ ಯಜ್ಞಗಳನ್ನ ಮಾಡಿದ, ಅಪಾರ ಪುಣ್ಯವನ್ನ ಗಳಿಸಿದ, ಕೊನೆಗೆ ಮನುಷ್ಯನಾಗಿ ಸ್ವರ್ಗವನ್ನೇರಿದ. ಅಲ್ಲಿ ದೇವತೆಗಳ ನಡುವೆ ಅವನಿಗೆ ವಿಶೇಷ ಸ್ಥಾನ ಸಿಕ್ಕಿತ್ತು.
ಎಲ್ಲವೂ ಸರಿಯಾಗಿಯೇ ಇತ್ತು. ಸ್ವರ್ಗದಲ್ಲಿ ದೇವತೆಗಳು, ಮಹರ್ಷಿಗಳೆಲ್ಲ ಅವನನ್ನ ಹೊಗಳುತ್ತಿದ್ರು. ಆದರೆ ಅದೇ ಹೊಗಳಿಕೆ, ಅದೇ ವೈಭವ ಅವನ ಮನಸ್ಸಲ್ಲಿ ಒಂದು ಸಣ್ಣ ಅಹಂಕಾರದ ಬೀಜವನ್ನ ಬಿತ್ತಲು ಶುರು ಮಾಡಿತ್ತು. ಹಾಗಾದ್ರೆ ಇಷ್ಟೆಲ್ಲ ಸಾಧನೆ ಮಾಡಿದವನಿಗೆ ತಪ್ಪಾಗೋಕೆ ಸಾಧ್ಯನಾ? ಹೌದು, ಸ್ವರ್ಗದ ಆ ನಿರಂತರ ಹೊಗಳಿಕೆ, ಆ ವೈಭವ ಅವನು ಇಷ್ಟು ದಿನ ಕಷ್ಟಪಟ್ಟು ಗಳಿಸಿದ್ದ ವಿನಯವನ್ನ ನಿಧಾನವಾಗಿ ತಿನ್ನೋಕೆ ಶುರು ಮಾಡಿತ್ತು. ಇದು ಅವನನ್ನ ಒಂದು ದೊಡ್ಡ ತಪ್ಪಿನ ಕಡೆಗೆ ತಳ್ತಾ ಇತ್ತು.
ಕೊನೆಗೆ ಆ ಅಹಂಕಾರದ ಕ್ಷಣ ಬಂದೇ ಬಿಡ್ತು. ಇಂದ್ರನ ಸಭೆಯಲ್ಲಿ ಎಲ್ಲರ ಮುಂದೆ ಯಯಾತಿ ಘೋಷಿಸಿದ, ನಾನು ಮಾಡಿರೋ ತಪಸ್ಸು ಎಂಥದ್ದು ಅಂದ್ರೆ ಅದಕ್ಕೆ ಯಾರೂ ಸರಿಸಾಟಿಯಾಗೋಕೆ ಸಾಧ್ಯನೇ ಇಲ್ಲ. ಈ ಒಂದು ಮಾತು ಅವನ ಇಡೀ ಜೀವನವನ್ನೇ ಬದಲಾಯಿಸಿಬಿಡ್ತು. ಈ ಗುಣವನ್ನೇ ಅಹಂಕಾರ ಅಂತ ಕರೆಯೋದು. ಅಂದ್ರೆ ನಾನೇ ಶ್ರೇಷ್ಠ ಅನ್ನೋ ಭಾವ. ಈ ಒಂದು ಭಾವನೆ ಅವನು ಗಳಿಸಿದ್ದ ಎಲ್ಲಾ ಪುಣ್ಯವನ್ನ, ಎಲ್ಲಾ ಸದ್ಗುಣವನ್ನ ಒಂದೇ ಕ್ಷಣದಲ್ಲಿ ಅಳಿಸಿ ಹಾಕುವ ಶಕ್ತಿಯನ್ನ ಹೊಂದಿತ್ತು. ಆ ಮಾತು ಅವನ ಬಾಯಿಂದ ಹೊರವಂತವೋ ಇಲ್ವೋ, ಅವನ ಪುಣ್ಯವೆಲ್ಲ ಕ್ಷಣ ಮಾತ್ರದಲ್ಲಿ ಕರಗಿಹೋಯಿತು. ಅವನನ್ನ ಸ್ವರ್ಗದಲ್ಲಿ ಹಿಡಿದಿಟ್ಟಿದ್ದ ಶಕ್ತಿಯೇ ಮಾಯವಾಯಿತು. ಅಲ್ಲಿಂದ ಶುರುವಾಯಿತು ಅವನ ಪತನ, ಭೂಮಿಯ ಕಡೆಗೆ ಒಂದು ದೀರ್ಘ ಒಂಟಿ ಪಯಣ.
ಇಲ್ಲಿ ನೋಡಿ ಅವನ ಪತನದ ಹಾದಿಯನ್ನ. ಸ್ವರ್ಗದಿಂದ ಜಾರಿ ಅಂತರಿಕ್ಷವನ್ನ ದಾಟಿ ಕೊನೆಗೆ ಭೂಲೋಕಕ್ಕೆ ಬೀಳ್ತಾನೆ. ಪ್ರತಿ ಲೋಕವನ್ನ ದಾಟಿದಾಗ್ಲೂ ಅವನಲ್ಲಿದ್ದ ದೈವಿಕ ತೇಜಸ್ಸು, ವೈಭವ ಎಲ್ಲವೂ ಕಡಿಮೆ ಆಗ್ತಾ ಬಂತು.
ಅವನು ಭೂಮಿಗೆ ಬಿದ್ದುದು ನೇರವಾಗಿ ಒಂದು ಯಜ್ಞಕುಂಡದೊಳಗೆ. ಆದ್ರೆ ಆಶ್ಚರ್ಯ ಅಂದ್ರೆ ಅವನಿಗೆ ಒಂದು ಸಣ್ಣ ಗಾಯವೂ ಆಗ್ಲಿಲ್ಲ. ಅಲ್ಲಿ ಅವನಿಗೆ 4 ಜನ ಯುವಕರು ಸಿಕ್ಕರು. ಅವರು ಬೇರೆ ಯಾರೂ ಅಲ್ಲ, ಅವನ ಸ್ವಂತ ಮೊಮ್ಮಕ್ಕಳು. ಆದ್ರೆ ಅವರಿಗೆ ಇವನು ತಮ್ಮ ತಾತ ಅಂತ ಗೊತ್ತಾಗ್ಲಿಲ್ಲ.
ಅವನನ್ನ ನೋಡಿದ ಮೊಮ್ಮಕ್ಕಳಿಗೆ ಆಶ್ಚರ್ಯ. ಇಷ್ಟು ತೇಜಸ್ಸಿರೋ ಈ ವ್ಯಕ್ತಿ ಯಾರೋ, ಯಾಕೆ ಹೀಗೆ ಆಕಾಶದಿಂದ ಬಿದ್ರೋ? ಅವರಲ್ಲೊಬ್ಬನಾದ ಅಷ್ಟಕ ಧೈರ್ಯ ಮಾಡಿ ಕೇಳೇ ಬಿಟ್ಟ. ಆಗ ಯಯಾತಿ ಸಂಪೂರ್ಣ ಬದಲಾಗಿದ್ದ. ಅವನಲ್ಲಿ ಅಹಂಕಾರದ ಲವಲೇಶವೂ ಇರಲಿಲ್ಲ. ತುಂಬ ವಿನಯದಿಂದ ತನ್ನ ಕಥೆಯನ್ನ ಹೇಳಿದ್ದ. ಅಹಂಕಾರ ಅನ್ನೋದು ಹೇಗೆ ಪುಣ್ಯವನ್ನ ನಾಶ ಮಾಡುತ್ತೆ, ನಿಜವಾದ ಶಾಂತಿ ಎಲ್ಲಿದೆ ಅನ್ನೋ ತಾನು ಕಲಿತ ಪಾಠವನ್ನ ಅವರಿಗೆಲ್ಲ ವಿವರಿಸಿದ. ಯಯಾತಿಯ ಈ ಪ್ರಾಮಾಣಿಕ ಪಶ್ಚಾತ್ತಾಪ, ಅವನಲ್ಲಿ ಬಂದಿದ್ದ ಆ ಅಪಾರ ವಿನಯ, ಅದನ್ನು ನೋಡಿ ಮೊಮ್ಮಕ್ಕಳಿಗೆ ತುಂಬಾನೇ ಪ್ರೇರಣೆಯಾಯಿತು. ಆಗ ಅವರು ಒಂದು ಅಸಾಧಾರಣವಾದ ನಿರ್ಧಾರಕ್ಕೆ ಬಂದರು.
ಅವರು ತಮ್ಮ ಎಲ್ಲರ ಪುಣ್ಯವನ್ನ ಒಟ್ಟುಗೂಡಿಸಿ ಅದನ್ನ ತಮ್ಮ ತಾತನಿಗೆ ಉಡುಗೊರೆಯಾಗಿ ಕೊಡೋಕೆ ಮುಂದಾದರು. ಅವರ ಉದ್ದೇಶ ಒಂದೇ, ತಮ್ಮ ತಾತ ಮತ್ತೊಮ್ಮೆ ಸ್ವರ್ಗದಲ್ಲಿ ತನ್ನ ಸ್ಥಾನವನ್ನ ಮರಳಿ ಪಡೆಯಬೇಕು.
ಆ ಮೊಮ್ಮಕ್ಕಳ ನಿಸ್ವಾರ್ಥವಾದ ಪ್ರೀತಿ ಮತ್ತು ಕೃಪೆ ಅದೇ ಯಯಾತಿಯನ್ನ ಮತ್ತೆ ಸ್ವರ್ಗಕ್ಕೆ ಏರಿಸ್ತು. ಆದ್ರೆ ಈ ಬಾರಿ ಅವನು ಹೋದದ್ದು ಅಹಂಕಾರಿ ರಾಜನಾಗಿಯಲ್ಲ, ಬದಲಿಗೆ ವಿನಯದ ನಿಜವಾದ ಮೌಲ್ಯವನ್ನ ಅರಿತ ಒಬ್ಬ ಜ್ಞಾನಿಯಾಗಿ. ಹಾಗಾದ್ರೆ ಯಯಾತಿಯ ಎರಡು ಸ್ವರ್ಗಾರೋಹಣಗಳ ನಡುವಿನ ವ್ಯತ್ಯಾಸವಾದರೂ ಏನು? ಮೊದಲನೇದು, ಅವನು ತನ್ನ ಸ್ವಂತ ಕರ್ಮ, ತನ್ನ ಅಹಂಕಾರದಿಂದ ಪಡೆದಿದ್ದು, ಅದು ತಾತ್ಕಾಲಿಕವಾಗಿತ್ತು. ಆದರೆ ಎರಡನೇದು, ಅದು ಅವನ ಮೊಮ್ಮಕ್ಕಳ ಪ್ರೀತಿಯಿಂದ, ಕೃಪೆಯಿಂದ ಸಿಕ್ಕಿದ್ದು, ಅದು ಶಾಶ್ವತವಾಗಿತ್ತು.
ಹಾಗಾಗಿ ಯಯಾತಿಯ ಕಥೆ ನಮ್ಮ ಮುಂದೆ ಒಂದು ದೊಡ್ಡ ಪ್ರಶ್ನೆಯನ್ನ ಇಡುತ್ತೆ. ಎಷ್ಟೇ ಪುಣ್ಯ, ಎಷ್ಟೇ ಸದ್ಗುಣಗಳನ್ನ ಗಳಿಸಿದ್ರೂ ಜೊತೆಯಲ್ಲಿ ವಿನಯ ಇಲ್ಲದಿದ್ರೆ ಆ ಪುಣ್ಯವೇ ನಮ್ಗೊಂದು ಬಂಗಾರದ ಪಂಜರವಾಗಬಹುದಾ? ಯೋಚಿಸಬೇಕಾದ ವಿಷಯ.